ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಅವಲಕ್ಕಿಗಳಲ್ಲಿ ಹಲವಾರು ನಮೂನಿ ಒಗ್ಗರಣೆ ಮಾಡ್ತಾರೆ. ಅದೇ ಪ್ರಕಾರ ನಾ ಇವತ್ತಿನ ದಿವಸ ಒಂದು ಹೊಸ ನಮೂನಿ ರೆಸಿಪಿ ತಂದೀನಿ. ಆ ರೆಸಿಪಿ ನಿಮ್ಮ ಮುಂದೆ ಮಾಡಿ ತೋರಿಸ್ತೀನಿ. ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ಪ್ರೊಸೆಸನ್ನು ಚಾಲೂ ಮಾಡ್ತೀನಿ. ಸ್ನೇಹಿತರೆ, ಮೀಡಿಯಮ್ ಅವಲಕ್ಕಿ ದಿಪ್ಪ ತೋಸಿ ಮಾಡೋ ಅವಲಕ್ಕಿ ಒಂದು ಪಾವು ಕೆ ಜಿ ಅಷ್ಟು ತೊಗೊಂಡೀನಿ. ಇದನ್ನು ಏನು ಮಾಡ್ತೀನಿ ಇವಾಗ, ಅವಲಕ್ಕಿಯಿಂದ ಒಂದು ರೆಸಿಪಿ ಮಾಡ್ತೀನಿ ಈಗ. ನೋಡಿ ಸ್ನೇಹಿತರೆ, ಬರ್ಸನ್ ಚಾಲೂ ಮಾಡೀನಿ. ಈಗ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕ್ತೇನೆ ರೀ. ಸ್ನೇಹಿತರೆ, ಎಣ್ಣೆ ಕಾದತಿ. ಈಗ ಸಾಸಿವೆ ಹಾಕ್ತೀನಿ. ಒಲಿ ಸ್ಲೋ ಮಾಡೀನಿ, ಸಿಂಪಲ್ ಇಟ್ಟಿನಿ. ಒಂದು ಸ್ಪೂನ್ ಸಾಸಿವೆ ಹಾಕ್ತೀನಿ. ಅದ್ರ ತಕ್ಕ ಒಂದು ಸ್ಪೂನ್ ಅಷ್ಟು ಜೀರಿಗೆ ಹಾಕಿರ್ತೀನಿ. ನೋಡಿ, ಸಾಸಿವೆ ಜೀರಿಗೆ ಚಟ್ಪಟ್ ಅನ್ನಕತ್ತಾವ. ಈಗ ಹುರಿದ ಶೇಂಗಾ ಹಾಕ್ತೀನಿ ರೀ ಒಂದು ಒಂದು ಬಟ್ಲ. ಆಮೇಲೆ ಸ್ವಲ್ಪ ಪುಟಾಣಿ, ಹುರಿದ ಪುಟಾಣಿ ಹಾಕ್ತೀನಿ ರೀ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತೀನಿ ರೀ ಅದಕ್ಕೆ. ಈ ನೋಡಿರಿ, ಒಲಿ ಹೈ ಇಟ್ಕೊಂಡಿನಿ. ಈಗ ಉಳ್ಳಿಗಡ್ಡಿ ಒಂದು ಎರಡು ಎರಡು ಗಡ್ಡಿ ಉಳ್ಳಿಗಡ್ಡಿ ಸಣ್ಣಗೆ ಹೆಚ್ಕೊಂಡಿನಿ, ಅದನ್ನೂ ಹಾಕ್ತೀನಿ. ಈಗ ಒಂದು ಟೊಮೆಟೊ ಹೆಚ್ಚಿಟ್ಟಿನಿ ಸಣ್ಣಗೆ, ಅದನ್ನು ಹಾಕುತ್ತೀನಿ ರೀ. ಟೊಮೆಟೊ ಕೂಡ ಕರಗಬೇಕದು, ಕರಗಿ ರಸ ಬಿಡಬೇಕು. ಒಂದು ಚಟಕ ಅರ್ಶಿನ ಪುಡಿ ಹಾಕ್ತೀನಿ ರೀ. ಸ್ವಲ್ಪ ಕೈ ಆಡ್ತೀನಿ ಅರ್ಶಿನ ಪುಡಿ ಹಾಕ್ಕೊಂಡ. ನೋಡಿ, ಶೇಂಗಾ ಅದೆಲ್ಲ ಫ್ರೈ ಆಗ್ಯಾವ, ಮೊದಲು ಹುರಿದ ಶೇಂಗಾ ಅದಾವ ಏನು. ಇವಾಗ ಏನೈತಿ, ಖಾರ ಪುಡಿ ಖಾರ ಪುಡಿ ಹಾಕ್ತೀನಿ ರೀ, ಚಿಲ್ಲಿ ಪೌಡರ್.
ಚಿಲ್ಲಿ ಪೌಡರ್ ಸ್ನೇಹಿತರೆ.
ಸ್ವಲ್ಪ ಒಲಿ ಸಣ್ಣ ಮಾಡ್ಕೋತೀನಿ ರೀ, ಯಾಕಂದ್ರೆ ಖಾರ ಪುಡಿ ಹಾಕೋಣ ಕಾಟ್ ಹೇಳ್ತದೆ ರೀ, ಅದಕ್ಕೆ ಹೊತ್ತಬಾರ್ದತ್ತೆ ಸಣ್ಣ ಮಾಡ್ಕೋತೀನಿ ರೀ. ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ ನೋಡ್ರಿ. ಗರಂ ಮಸಾಲ ಇದೆಲ್ಲ ಚೆನ್ನಾಗಿ ಇದಾಗ್ಬೇಕ್ರಿ. ನೋಡಿ, ಸ್ವಲ್ಪ ಸಕ್ಕರೆ ಹಾಕೋತೀನಿ ರೀ, ಯಾಕಂದ್ರೆ ಇದು ಹಾಕಿನಲ್ಲ ಒಳಗೆ ಟೊಮೆಟೊ, ಅದಕ್ಕೆ ಸ್ವಲ್ಪ ಟೇಸ್ಟ್ ಇದಾಗೋ ಸಲುವಾಗಿ ಸಕ್ಕರೆ ಹಾಕ್ತೀನಿ ರೀ ಒಂದು ಸ್ಪೂನ್ನಷ್ಟು. ಒಲಿ ಸಣ್ಣ ಇಟ್ಕೊಂಡೀನಿ. ಸ್ವಲ್ಪ ಹಿಂಗಿನ ಪೌಡ್ರ್ ಹಾಕ್ತೀನಿ ರೀ. ಹಿಂಗೆ ಭಾಳ ಚಲೋ ರೀ, ಹಿಂಗೆ ಉಪಯೋಗ ಮಾಡಬೇಕು. ಹಿಂಗೆ ಹಾಕಿದ್ರೆ ಟೇಸ್ಟ್ ಬರ್ತೈತೆ ರೀ. ಈಗ ನೋಡಿ, ಎಲ್ಲ ಫ್ರೈ ಆಯ್ತು. ಈಗ ಈಗ ಅವಲಕ್ಕಿ ಒಗ್ಗರಣೆ ರೆಡಿ ಆಯ್ತು ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ.
ಇವ್ರು ಚೆನ್ನಾಗಿ ಕಾಯಿಸ್ಕೊತೀನಿ. ಎಲ್ಲ ಉಪ್ಪದು ಮಿಶ್ರಣ ಆಗೈತಿ. ಈಗ ಈಗ ಏನು ಮಾಡ್ತೀನಿ ರೀ, ಒಂದು ಅಜ್ಮಾಸ್ ಒಂದು ಪಾವು ಕೆ ಜಿ ಅಷ್ಟು ಅವಲಕ್ಕಿ ಇದಾವೆ ರೀ ಇವು. ಮೀಡಿಯಮ್ ಅವಲಕ್ಕಿ, ದೀಪ ಅವಲಕ್ಕಿ ತೋಸಿ ಮಾಡ್ತಾರಲ್ಲ ಆ ಅವಲಕ್ಕಿ ರೀ ಇವು. ಇವತ್ತನ್ನ ಏನು ಮಾಡ್ತೀನಿ, ಈಗ ಹಾಕ್ತೀನಿ ರೀ. ಈಗ ಇದು ತೋಸಿ ಅವಲಕ್ಕಿ ನಾವು ಸುಸ್ಲಾ ಮಾಡ್ಬೇಕಾದ್ರೆ ತೋಸಿ ಅವಲಕ್ಕಿ ಮಾಡ್ತೀವಿ ರೀ. ಏನ್ರಿ ಇದು ತೋಸಂಗಲ್ಲ, ಹಂಗೆ ಇದು ಮಾಡೋದು ರೀ, ಹಂಗೆ ಒಗ್ಗರಣೆ ಹಾಕೋದು. ಅದಕ್ಕೆ ಇದಕ್ಕೆ ಕಚ್ ಕಚ್ಚ ಅವಲಕ್ಕಿ ಅಂತಾರೆ ರೀ. ಇದು ಒಂದು ಟೇಸ್ಟೇ ಬೇರೆ ಆಕತ್ರಿ ರೀ ಅವಲಕ್ಕಿದು. ಸ್ವಲ್ಪ ಏನು ಮಾಡ್ತೀನಿ, ಸೊ ನೀರು ಸಿಂಪಡಿಸ್ತೀನಿ ರೀ. ಕೈ ಆಡಿಸಿದ ಬಳಿಕ ಎಲ್ಲ ಇದಾಗನ ಸ್ವಲ್ಪ ನೀರು ಸಿಂಪಡಿಸ್ತೀನಿ. ನೀರು ಭಾಳ ನೀರು ಹಾಕಂಗಿಲ್ಲ ರೀ, ಅವು ಅರ್ಧಂಬರ್ಧ ತೂತಿರ್ಬೇಕು ರೀ. ತೋಸಿ ಮಾಡೋ ಅವಲಕ್ಕಿನ ಬೇರೆ, ಅದೇ ರೀತಿ ಒಳಗೆ ಇದೊಂದು ಪದ್ಧತಿ ಬೇರೆ ಇಟ್ಟೀನಿ ರೀ. ಇದು ಒಂದು ಟೇಸ್ಟ್ ಬೇರೆನೇ ಆಕತಿ. ತೋಸಿ ನೋಡಿರಿ, ಸ್ವಲ್ಪ ನೀರು ಹಾಕ್ತೇನೆ ರೀ. ಇದಕ್ಕೆ ಕಚ್ ಕಚ್ಚ ಅವಲಕ್ಕಿ ಅಂತಾರೆ ರೀ. ಅಂದ್ರೆ ಆ ಕಚ್ ಕಚ್ಚ ಅನ್ನೋದು ಏನಂದ್ರೆ ಅವಲಕ್ಕಿ ಪೂರ್ತಿ ನೀರಾಗ ನೆನೆದಿರಂಗಿಲ್ಲ. ಇದು ಮ ನಿಮ್ಮ ಇದ್ರಾಗ ಟೊಮೆಟೊ ಮತ್ತು ಉಳ್ಳಿಗಡ್ಡೆ ಒಳಗೆ ಅರ್ಧ ಬೇಯ್ದಿರ್ತದೆ ರೀ. ಏನು ಇವಾಗ ನೋಡ್ರಿ, ಈಗ ಇದಕ್ಕೆ ಕಚ್ ಕಚ್ಚ ಅವಲಕ್ಕಿ ಅಂತಾರೆ ರೀ. ಇದು ಒಂಥರ ಟೇಸ್ಟ್ ಬೇರೆನೇ ಆಕತ್ರಿ. ನೀವು ಮನೆಯೊಳಗೆ ಮಾಡಿರಿ, ಮಾಡಿ ನೋಡಿರಿ, ಏನು ಕಮೆಂಟ್ ಮಾಡಿರಿ. ಈ ರುಚಿನೇ ಬೇರೆ ರೀ. ಇದ್ರ ಮ್ಯಾಲೆ ಸ್ವಲ್ಪ ಒಣ ಕೊಬ್ಬರಿ, ಹಸಿ ಕೊಬ್ಬರಿ ಹೆರ್ದು ಹಾಕ್ಬೇಕು ರೀ. ಹಾಕಿರಂತ ಇನ್ನೂ ಟೇಸ್ಟ್ ಬೇರೆ ಬರ್ತದೆ. ಅದನ್ನು ಕೂಡ ಈಗ ಹಾಕ್ತೀನಿ ರೀ. ಸ್ವಲ್ಪ ನೋಡಿ, ಕೊಬ್ಬರಿ ಹೆರ್ದಿಟ್ಟಿನಿ, ಕೊಬ್ಬರಿ ಸ್ವಲ್ಪ ಹಾಕ್ತೀನಿ ರೀ. ಈಗ ಇನ್ನು ಉಳಿದ ಕೊಬ್ಬರಿ ಮತ್ತೆ ಮೇಲೆ ಹಾಕೊಂಡು ತಿನ್ನಕ್ಕೆ ಬರ್ತದೆ ರೀ. ಎಲ್ಲರೂ ಅಷ್ಟಷ್ಟು ಹಾಕೊಂಡು ತಿನ್ಬೋದು ರೀ. ಸ್ನೇಹಿತರೆ, ಉತ್ತರ ಕರ್ನಾಟಕದ ಕಚ್ಚ ಕಚ್ಚ ಅವಲಕ್ಕಿ ಸ್ಪೆಷಲ್ ಅವಲಕ್ಕಿ ರೆಡಿಯಾಗಿದೆ. ಈಗ ಸ್ವಲ್ಪ ಇದಕ್ಕೆ ಮೇಲೆ ಹೆರೆದ ಕೊಬ್ಬರಿ ಹಾಕ್ತೀನಿ ರೀ. ಆಮೇಲೆ ಏನೈತಿ ಸ್ವಲ್ಪ ಶೇವಾ ಶೇವಾ ಹಾಕ್ತೀನಿ ರೀ. ಈ ರೀತಿ ಹಾಕೊಂಡು ತಿಂದ್ರೆ ನೋಡ್ರಿ, ಮಗ್ಗಲ್ದಾಗ ಒಂದು ಲಿಂಬೆಹಣ್ಣು ಲಿಂಬೆಹಣ್ಣು ಹಿಂಡ್ಕೊಂಡು ಹಾಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಬರ್ತದೆ ರೀ. ಎಷ್ಟು ತಿನ್ನಲಿ ಇನ್ನೂ ಅನಿಸ್ತದೆ ರೀ ಅಂಥೇಳಿ ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ರೆ, ಇಷ್ಟ ಆಗಿದ್ರೆ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ ಮತ್ತು ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಈ ಕಚ್ಚ ಕಚ್ಚ ಅವಲಕ್ಕಿ, ಉತ್ತರ ಕರ್ನಾಟಕದ ಕಚ್ಚ ಕಚ್ಚ ಅವಲಕ್ಕಿಯ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದ, ನಮಸ್ಕಾರ. ಮತ್ತೆ ಮ ಮುಂದಿನ ವಿಡಿಯೋದಲ್ಲಿ ಬರುತ್ತೇನೆ.